ಸ್ನೇಹಿತರೆ, welcome to Yuvaraitha Anekal. ನಾನಿವತ್ತು ಕೃಷ್ಣಗಿರಿ ಡಿಸ್ಟಿಕ್ಕು ಕುಂದಾರ್ನಹಳ್ಳಿ ನಡೆಯುವಂಥ ಸಂತೆಗೆ, ಜಾತಿ ಕೋಳಿ ಸಂತೆಗೆ ಬಂದಿದ್ದೀನಿ. ಇಲ್ಲಿ ನಾಟಿ ಕೋಳಿ ಅನ್ನೋದಕ್ಕಿಂತ ಜಾತಿ ಕೋಳಿಗಳು ತುಂಬ ಬರ್ತವೆ. ಒಂದು ಕೋಳಿಗಿಂತ ಒಂದು ಕೋಳಿ ಚೆನ್ನಾಗಿದ್ದಾವೆ. ನಾನಿಷ್ಟು ಸಂತೆಗಳು ಕವರ್ ಮಾಡಿದ ಪೈಕಿ ಈ ಸಂತೆ ತುಂಬ ಜಾತಿ, ಒಳ್ಳೆ ಜಾತಿ ಕೋಳಿಗಳು ಬಂದಿದ್ದಾವೆ. ನಾಟಿ ಕೋಳಿಗಳು ಇದ್ದಾವೆ. ನಾಟಿ ಕೋಳಿಗಳು ಕಟಿಂಗ್ ಪರ್ಪಸ್ ಅಂತ ಕೋಳಿಗಳು ಸ್ವಲ್ಪ ಕಮ್ಮಿ. ಎಲ್ಲ ಜಾತಿ ಕೋಳಿ ಬ್ರೀಡಿಂಗ್ ಪರ್ಪಸ್ಸು ಮತ್ತು ಕುಸ್ತಿ ಕೋಳಿಗಳಾದರೆ ಜಾಸ್ತಿ ಇದ್ದಾವೆ. ನೀವು ನೋಡ್ಬೋದು. ಇದು ಪ್ರತಿ ಶುಕ್ರವಾರ ಬೆಳಗ್ಗೆ ಮೂರು ಗಂಟೆಯಿಂದ ಬೆಳಗ್ಗೆ ಮೂರು ಗಂಟೆಯಿಂದ ಮದ್ ಒಂದು ಹನ್ನೊಂದು ಗಂಟೆವರೆಗೂ ಇರುತ್ತೆ. ಯಾರಾದರೂ ಒಳ್ಳೆ ಬ್ರೀಡಿಂಗ್ ಪರ್ಪಸ್ಗೆ ಸಾಕೋದಕ್ಕೆ ಒಳ್ಳೆ ಕೋಳಿಗಳು ಬೇಕು ಅಂತಂದರೆ ದಯವಿಟ್ಟು ಸಂತೆಗೆ ವಿಸಿಟ್ ಮಾಡಿ. ಒಂದು ಸ್ವಲ್ಪ ದೂರ ಆಗ್ಬೋದು, ಕರ್ನಾಟಕ ಕರ್ನಾಟಕದಿಂದ ಒಂದು ಅರವತ್ತರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಆದ್ರೂ ಒಳ್ಳೆ ಜಾತಿ ಕೋಳಿಗಳು ಸಿಗ್ತವೆ. ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೂ ಒಳಗಡೆ ಎಲ್ಲ ಹೋಗಿಲ್ಲ, ಒಳಗಡೆ ಎಲ್ಲ ಹೋಗ್ತೀನಿ. ಹೋಗಿ ಯಾ ಏನೇನು ರೇಟ್ ಇದೆ, ಯಾವ ಜಾತಿ ಕೋಳಿಗಳು ಬಂದಿದ್ದಾವೆ ಅಂತ ನಿಮಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ, ಏನು ರೇಟ್ ಇದೆ ಅಂತ. ಅಣ್ಣ, ಇದೇನು ರೇಟ್ ಅಣ್ಣ ಇದೆ ಇದೆ ಪುಂಜ ನೋಡಿ, ರೈತರು ತಗೊಂಬಂದಿದ್ದಾರೆ ಪಾಪ. ಒಳ್ಳೆ ಒಳ್ಳೆ ಕೋಳಿಗಳಿದೆ ನೋಡಿ. ಇದು ಪ್ಯಾರೆಟ್ ಪ್ಯಾರೆಟ್ ನೋಯ್ಸು ನೋಡಿ, ಬ್ರೀಡಿಂಗ್ಗೆ ಚೆನ್ನಾಗಿದೆ ನೋಡಿ.
మొత్తం పదహైదు
ನೀವು ಬಾಟಮ್ ನೋಡ್ಬೋದು ನೋಡಿ, ಇಲ್ಲೊಂದಿದೆ ನೋಡಿ.
Ten thousand.
ಜಾತಿ ಯಾವ್ದನ್ನಿದೆ
కత్తి కట్టు కత్తి.
ನೋಡಿ. ಕತ್ತಿ ಕೋಳಿ ಹತ್ತು ಸಾವಿರ ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ರೇಟು. ಒಂದು ಮೂರುವರೆಯಿಂದ ನಾಲ್ಕು ಕೆ ಜಿ ಮೇಲೆ ಬರುತ್ತೆ.
ఐదు కేజీ ఐదు కేజీ
ಹಾಂ, ಐದು ಕೆ ಜಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಂತ ನಿನ್ಗೆ ಏಜು, ವಯಸ್ಸು ವಯಸ್ಸೆಂತ?
ஒன்றரை ஒன் அண்ட் ஹாஃப்
ಎರಡು ಒಂದೂವರೆ ವರ್ಷ ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟನ್ನ ಏನು ಕೊಡ್ತಾರೆ?
Eight thousand.
ಎಂಟು ಸಾವಿರ ರೂಪಾಯಿ ಆದರೆ ಫೈನಲ್ ರೇಟ್ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಕೋಳಿ ಆದರೆ ಕತ್ತಿ ಕತ್ತಿ ಜಾತಿ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು. ಅಣ್ಣ, ಇವಂತ ಏನು ರೇಟಣ್ಣ? ಪೆಟ್ ಕೊಡ್ಲಿ ಅಂತನಾ?
మూడు వేలు మూడు
ನೋಡಿ, ಇವು ಮೂರು ಮೂರು ಸಾವಿರ ಹೇಳ್ತಾ ಇದ್ದಾರೆ.
జోడి జోడి మూడు వేలు.
ಈ ಎಟೆ ಏಟೆ ಕೋಳಿಗಳು ಮೂರು ಮೂರು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಒಂದು ಇನ್ನೂರು ಮುನ್ನೂರು ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡಿ, ಇಲ್ಲೊಂದು ಹುಂಜ ಇದೆ ಅಣ್ಣ, ಇದೆ ಇದೆ ಅದು ಅಷ್ಟೇ ಹೇಳ್ತಾ ಇದ್ದಾರೆ. ಎಲ್ಲ ಮೂರು ಮೂರು ಸಾವಿರ ಆದರೆ ಹೇಳ್ತಾ ಇದ್ದಾರೆ ನೋಡಿ. ಪಾಟಮ್ ಇರ್ಬೋದು. ಇದೇನಾ ಇದೇನು ರೇಟಣ್ಣ?
మూడు మూడు వేలు.
ಅದು ಮೂರು ಸಾವಿರ. ಮೂರು ಎಲ್ಲ.
ನೋಡಿ ನೋಡಿ ಏಟೆ ಕೋಳಿಗಳೆಲ್ಲ ಒಂದು ಎರಡು ಹುಂಜ ಇದೆ, ಎರಡು ಅದು ಬಿಟ್ಟು ಆ ಈ ಕೋಳಿ ಬಿಟ್ಟು ಇವೆಲ್ಲ ಮೂರು ಮೂರು ಸಾವಿರ ಆದರೆ ರೇಟ್ ಹೇಳ್ತಾ ಇದ್ದಾರೆ. ಒಂದು ಫೈನಲ್ಲು ಒಂದು ಇನ್ನೂರು ಮುನ್ನೂರು ಆದರೆ ಕಮ್ಮಿ ಆದರೆ ಕೊಡ್ತಾರೆ. ಒಂದು ಎರಡು ಸಾವಿರದ ಆರುನೂರು ಆ ಮಧ್ಯೆ ಬಂದರೆ ಕೊಡ್ತಾರೆ ಸ್ನೇಹಿತರೆ. ನೋಡಿ, ಸರಿ, ಯಾರು ಕೋಳಿಗಳು ಜಾಸ್ತಿ ಸಾಕ್ತೀರಾ, ಕೋಳಿ ಮೇಲೆ ಪ್ರೀತಿ ತುಂಬ ರೈತರಿಗಿದೆ, ಅದೊಂಥರ ಇದಂತಲೇ ಹೇಳ್ಬೋದು. ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ವಿಡಿಯೋ ನೋಡಿ ದಯವಿಟ್ಟು ಬಂದು ತಗೊಳೋದು ವ್ಯಾಪಾರ ಮಾಡಿ ತಗೊಳ್ಳಿ ಸ್ನೇಹಿತರೆ. ಕೋಳಿಗಳಾದರೆ ತುಂಬ ಕೋಳಿಗಳು ಬಂದಿದ್ದಾವೆ, ನೀವು ನೋಡ್ಬೋದು ಸ್ನೇಹಿತರೆ. ಅಲ್ಲಿ ಹುಂಜ ಆದರೆ ಇದೆ, ಎಲ್ಲ ನಾಟಿ ಕೋಳಿಗಳಿವೆಲ್ಲ. ರೇಟ್ ಮಾತ್ರ ಒಂದು ನಾನ್ನೂರೈವತ್ತು ಹೇಳ್ತಾರೆ, ನಾನ್ನೂರೈವತ್ತು ನಾನ್ನೂರೈವತ್ತು ಹೇಳ್ತಾ ಇದ್ದಾರೆ. ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಬಾರ್ಗಿಂಗ್ ಆದರೂ ಇರುತ್ತೆ. ಬ್ಲ್ಯಾಕ್ ಕಲರ್ ಹುಂಜ ಒಂದು ಒಂದಿದೆ ಸ್ನೇಹಿತರೆ ಇಲ್ಲಿ. ಹ್ಞೂ ಬನ್ನಿ, ಇದ್ದಾರೆ ಇಲ್ಲಿ, ಕೇಳೋಣ. ಅಣ್ಣ ಅಣ್ಣ ಏನು ರೇಟ್ ಅಣ್ಣ ಇದೆ ಹುಂಜ? ಏನು ರೇಟು?
Four thousand.
ನಾಲ್ಕು ಸಾವಿರ ಆದ್ರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಜಾತಿ ಯಾವ್ದನ್ನ ಇದೆ?
ஆ கத்தி தான் அந்த வந்து கூட சாக்கு கத்தி கட்டி சண்டை விடுவோம்.
ಹಾಂ ಹಾಂ ನೋಡಿ ಸ್ನೇಹಿತರೆ, ಎಲ್ಲ ಕತ್ತಿ ಕತ್ತಿ ಕೋಳಿಗಳು ಅಂತ ಹೇಳ್ತಾ ಇದ್ದಾರೆ ನೋಡಿ.
கத்தினா உங்க பாஷையில் என்ன சொல்றது? கத்திக்கு கத்தி கத்தி தானே.
ಅಣ್ಣ ಕತ್ತಿದ ಕತ್ತಿದೆ ಅಣ್ಣ. ಫೈನಲ್ ರೇಟ್ ಏನು ಇಸ್ತಾರಣ್ಣ?
ஆ ತ್ರೀ ತೌಸಂಡ್.
ಫೈನಲ್ ರೇಟು ಮೂರು ಸಾವಿರ ಆದರೆ ಕೊಟ್ಬಿಡ್ತಾರೆ ನೋಡಿ ಸ್ನೇಹಿತರೆ. ಇದು ವಯಸ್ಸೆಲ್ಲ ಒಂದು ಒಂದೂವರೆ ವರ್ಷ ಆಗಿರ್ಬೋದು. ಇದೇನಾ ಇದೇನು ರೇಟಣ್ಣ?
ಅದು ಮೂರು ಸಾವಿರ.
ಅದು ಕತ್ತಿ ಏನೇನಾ?
ಹಾಂ, ಕತ್ತಿ தான்.
ಇದು ಕತ್ತಿ ಕೋಳಿ ಸ್ನೇಹಿತರೆ, ಅದು ಮೂರು ಸಾವಿರ ಹೇಳ್ತಾ ಇದ್ದಾರೆ. ವೈಟ್ ನೋಡ್ಬೋದು.
ಇಲ್ಲೊಂದಿದೆ, ಬನ್ನಿ ಕೇಳೋಣ. ಅಣ್ಣ, ಏನು ರೇಟ್ ಅಣ್ಣ ಇದೆ? ಏನು చెప్తుండారు?
இதுவா ஃபோர் தௌசண்ட்.
ಹಾಂ, ನಾಲ್ಕು ಸಾವಿರ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ
வரவே கூடாது யாரும்.
ನೋಡಿ ಸರಿ, ನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ. ಒಂದೂವರೆ ವರ್ಷ ವಯಸ್ಸು ಅಂತ. ಒಂದು ಐನೂರು ರೂಪಾಯಿ ಕಮ್ಮಿ ಆದರೆ, ಒಂದು ಮೂರುವರೆ ಸಾವಿರ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲೊಂದಿದೆ ಹುಂಜ, ನಾರ್ಮಲ್ ಹುಂಜ ಇದು. ಯಾರು ಇಲ್ಲ, ಇಲ್ಲಿ ಹೇಳ್ತಾ ಇರಲ್ವಾ? ನೋಡಿ ಸ್ನೇಹಿತರೆ, ಪಟ್ಟಾಗಳು ಚಿಕ್ಕ ಮರಿಗಳಾದ್ರೆ ಇದ್ದಾವೆ, ನೋಡ್ಬೋದು. ವೈಟ್ ಕಲರು
நான் எல்லாம் வீட்டுக்கு ஒரு நிமிஷம் குட்டிக்கு தான் பார்த்தா ஃபோன் பண்றேன், அவரு ஓடி
ಮತ್ತೆ ಕೆಂಪು ಕಲರ್ ಒಂದಿದೆ. ಬನ್ನಿ, ರೇಟ್ ಆದರೂ ಕೇಳೋಣ ಬನ್ನಿ.
அறுபதாயிரம் எழுபதாயிரம் ஆனாலும் சரி. சந்தோஷமா வாங்க. ஆடா ஆடா பால்
ಏನು ರೇಟ್ ಇದೆ
நாற்பத்தி எட்டாயிரத்துக்கு வாங்கினாங்க பாரு ஒரு வாட்டி. ரெண்டு வாரமா ரெண்டு வாரமா செந்திலா வாங்கிட்டு வந்த கிடாய் ரெண்டே கிடாய் நாற்பத்தி எட்டாயிரம் வெள்ளாடு.
ಅಣ್ಣ ರೇಟ್? ಮೂರು ಮೂರು ಸರಿ ಎರಡು ಮೂರು ಮೂರು ಸೇರಿ ಎರಡು ಸಾವಿರದ ಐನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಅಣ್ಣ, ಫೈನಲ್ ರೇಟು ನಿಮ್ಗೆ ಸರ್?
ரெண்டே ஃபைனல்.
ಎರಡು ಸಾವಿರ ರೂಪಾಯಿ ಆದರೆ ಕೊಡ್ತೀನಿ ಫೈನಲ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಒಂದು ಎರಡು ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಮರಿ ಇರ್ಬೋದು ಸ್ನೇಹಿತರೆ. ನೋಡಿ ಒಳ್ಳೆದಿದೆ ಅಣ್ಣ. ಇದೆ ಕುಂಚ
ரெண்டாயிரம்.
ಇದು ಎರಡೂವರೆ ಸಾವಿರ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಜಾತಿ ಯಾವುದಿದೆ? ಜಾತಿ ಕಿರಿ, ಕಿರಿ ಜಾತಿ ಅಂತ ಹೇಳ್ತಾ ಇದ್ದಾರೆ ನೋಡಿ.
அம்மா ஒரு பக்கம் புள்ள ஒரு பக்கம் மாதிரி ஏ மாதிரி ஏ மாதிரி அம்மா ஒரு பக்கம் புள்ள ஒரு பக்கம் நிற்கிறாங்க.
ಅಣ್ಣ, ಇಡ್ಸಾರ್ ಕಿಂದಕ್ಕೆ ಅಲ್ಪಕ್ಕೆ.
உருமாலை கட்டி
ಅಯ್ಯೋ ಅಯ್ಯೋ, ಇದೇ ಮನೆ ರೇಟಾ?
ఏడు వేలు.
ನೋಡಿ ಸ್ನೇಹಿತರೆ, ಇದು ಕತ್ತಿ ಕಾಲು ಏಳು ಸಾವಿರ ಹೇಳ್ತಾ ಇದ್ದಾರೆ.
பைத்தியமா.
ಫೈನಲ್ ರೇಟ್ ಎಮ್ಗೆ ಸರ್ ಇದೆ?
ఏడు వేలు தானே ఫైనల్.
ಏಳು ಸಾವಿರ ಆದರೆ ಫೈನಲ್ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿರ್ಬೋದು ಕೋಳಿ ನೋಡಿ.
இருக்கட்டும் போட்டலாம் வேணாம்.
ಅಣ್ಣ ಇದೆ
அந்த பொட்டை
వెయ్యి రూపాయలు.
ಐದು ರೂಪಾಯಲ್ಲ ಸ್ನೇಹಿತರೆ. ಇದು ಆಲ್ಮೋಸ್ಟ್ ಜಾತಿ ಇಲ್ಲ, ಇದು ಸಾವಿರ ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಅಷ್ಟೊಂದು ಜಾತಿ ಏನಿಲ್ಲ. ನಾವು ನೋಡಿ ಸ್ನೇಹಿತರೆ, ಹಾಗೆ ನಾಟಿ ಕೋರಿ, ನಾಟಿ ಕ್ರಾಸ್ ಅನ್ಕೊಂತೀನಿ, ನಾಟಿ ಕ್ರಾಸೇ ಸ್ನೇಹಿತರೆ. ಇದು ಕೋಳಿ ಮರಿಗಳದೇ ಇದೆ.
ನೋಡಿ ಮರಿಗಳು. ಹೇಳೋಣ ಜೊತ ಅಣ್ಣ, ಎಂತ ಜೊತ? ఒక ಜೊತ రెండు ಎಂತ?
రెండు எண்ணூறு, இரநூத்தி இருபது ரூபா.
ಸ್ನೇಹಿತರೆ, ಇನ್ನೂರ ಇಪ್ಪತ್ತು ರೂಪಾಯಿ ಆದ್ರೆ ಜೊತೆ ಹೇಳ್ತಾ ಇದ್ದಾರೆ.
ஆ நாட்டி లేదు, போண்டாதான் நாட்டி లేదు.
ನಾಟಿನಾ? ನಾಟಿ ಕ್ರಾಸಾ? ನಾಟಿ ಕ್ರಾಸಾ? ಹಾಂ, ನಾಟಿ ಕ್ರಾಸ್ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ನಾಟಿ ಕ್ರಾಸು ಎರಡು ಇನ್ನೂರ ಇಪ್ಪತ್ತು ರೂಪಾಯಿ ಫೈನಲ್ ರೇಟಣ್ಣ.
கட்டி கிராஸ்.
ಇನ್ನೂರು ರೂಪಾಯಲ್ಲ? ಟೂ ಹಂಡ್ರೆಡ್ ರುಪೀಸ್ ಫೈನಲ್ಲು. ಇನ್ನೂರು ರೂಪಾಯಿ ಆದ್ರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
இரநூறுபாய்க்கு கொடுக்குறியா?
ಆಮೇಲೆ
எத்தனை ஜோடி?
ಒಂದು ಪೀಸು ಹೇಳೋ ಎಲ್ಲ ರೇಟು
அப்படியே எல்லாம் செட்டா ఏడు వేలు చెప్తాను.
அப்படியே செட்டா எடுத்துக்கலாம்.
ಸ್ನೇಹಿತರೆ. ಒಂದು ಐದು ಆರು ಇದೆ. ಆರು ಮರಿನ ಏಳು ಸಾವಿರ ಆದರೂ ಹೇಳ್ತಾ ಇದ್ದಾರೆ. ನೋಡಿ ಮರಿಗಳು, ಪ್ಯಾರೆಟ್ ಹೌಸು ಎಲ್ಲ ಒಂದೂವರೆ ತಿಂಗಳು ಮರಿಗಳು ಇರ್ಬೋದು. ಮೋಸ್ಟ್ಲಿ ಒಂದೂವರೆ ಎರಡು ಐದು ತಿಂಗಳು ಒಳಗಡೆ ಇರುತ್ತೆ. ಏಳು ಸಾವಿರ ಆದ್ರೆ ಹೇಳ್ತಾ ಇದ್ದಾರೆ. ಒಂದು ಐನೂರು ರೂಪಾಯಿ ಬಾರ್ಗಿಂಗ್ ಆದ್ರೆ ಇರುತ್ತೆ. ನೋಡ್ಬೋದು.
எனக்கு ஒரு ஜோடி கூட ஒன்றரை வாங்கிட்டு.
ಇದೇನು ರೇಟ್ ಇದೆ?
அண்ணா ரெண்டரை சொன்னேண்ணா.
ಇದೆ ಏನು ರೇಟ್? ಹಾಂ,
ரெண்டு தான் இருக்கு.
ನೋಡಿನಾರಾ? ಎರಡೂವರೆ ಸಾವಿರ ಹೇಳ್ತಾರೆ ನೋಡಿ ಸ್ನೇಹಿತರೆ, ರೇಟ್ ಇದೆ.
ரெண்டு ரூபா ஃபைனல்.
ಒಂದು ಎರಡು ಸಾವಿರ ಆದರೆ ಕೊಟ್ಬಿಡ್ತಾರೆ ನೋಡಿ.